Hello, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿನ್ನೆಯಿಂದ ನೀವು ನೋಡಿರ್ಬೋದು, ಸೊ ಫ್ಯಾಮಿಲಿ ರೌಂಡ್ ಶುರುವಾಗಿದೆ ಬಿಗ್ ಬಾಸ್ನಲ್ಲಿ. ಸೊ ಬಿಗ್ ಬಾಸ್ ಪ್ರೋಮೋ ಈಗ ಇವತ್ತಿನ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಸೊ ಅದರ ಪ್ರಕಾರ ಇವತ್ತು ರಕ್ಷಿತಾ ಅವರ ತಾಯಿ ಬಂದಿದ್ದಾರೆ. ನಿನ್ನೆ ಎಪಿಸೋಡಲ್ಲಿ ನೀವು ನೋಡಿರ್ಬೋದು, ಸೂರಜ್, ರಾಶಿಕಾ ಹಾಗೆ ಧನುಷ್ ಅವರ ಫ್ಯಾಮಿಲಿಯವರು ಬಂದಿದ್ರು. ಸೊ ಇವತ್ತು ಮೇ ಬಿ ಅವರ ವೈಫ್ ಏನಾದರೂ ಬರ್ತಾರಾ, ಧನುಷ್ ಅವ್ರ ವೈಫು ನೋಡಬೇಕು. ಧನುಷ್ ಅವರ ಮನೆಯಿಂದ ಇಬ್ಬರು ಬಂದಿದ್ರು, ಅವರ ವೈಫ್ ಮತ್ತೆ ಅವರ ಅಮ್ಮ. ಸೊ ಇದರಲ್ಲಿ ಒಬ್ರನ್ನ ಮಾತ್ರ ಆಯ್ಕೆ ಮಾಡ್ಕೋಬೇಕು ಅಂದಾಗ ಅವರು ಅವ್ರ ತಾಯಿಯನ್ನ ಆಯ್ಕೆ ಮಾಡ್ಕೊಂತಾರೆ. ಸೊ ಇವತ್ತೇನಾದ್ರೂ ಅವರ ಮಡದಿ ಬರ್ತಾರ, ಅವ್ರ ವೈಫ್ ಏನಾದ್ರೂ ಬರ್ತಾರ ಕಾದ್ ನೋಡ್ಬೇಕು. ಆದ್ರೆ ಈ ಪ್ರೋಮೋದಲ್ಲಿ ತೋರಿಸ್ತಾ ಇರೋದು ಯಾರು ನಮ್ಮ ರಕ್ಷಿತಾ ಅವರ ತಾಯಿ ಬಂದಿರುವಂತದ್ದು. ರಕ್ಷಿತಾ ಅವರ ತಾಯಿ ಬಂದು ಎಲ್ಲರಿಗೂ ಕೂಡ ತುಂಬಾ ಖುಷಿ ಆಗ್ತಿದೆ. ರಕ್ಷಿತಾ ಅಂತೂ ತುಂಬಾನೇ ಅಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಎಮೋಷನ್ಸ್ ಏನಿದೆ ತುಂಬಾ ಕೆಟ್ಟದ್ದು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಅದರಲ್ಲೂ ಬಿಗ್ ಬಾಸ್ ತುಂಬಾ ಆಟ ಆಡಿಸ್ತಾರೆ ಈ ವಿಷಯದಲ್ಲಿ ಅಂತ ಹೇಳ್ಬೋದು. ಬಿಗ್ ಬಾಸ್ ಯಾವ ಒಂದು ಕಂಟೆಸ್ಟೆಂಟ್ನ ಮನೆಯವರು ಫ್ಯಾಮಿಲಿಯವರು ಬಂದಿದ ತಕ್ಷಣ ಅವರಿಗೆ ಪಾಸ್ ಕೊಟ್ಬಿಡ್ತಾರೆ. ಆ ಪಾಸ್ ಅಂದಿದ ತಕ್ಷಣನೇ ಅವರು ತುಂಬಾ ಅಂದ್ರೆ ತುಂಬಾ ಬೇಜಾರು ಮಾಡ್ಕೊಂಡು ಅಳಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಕೆಲವೊಂದ್ಸಲ ಅವರ ಎಮೋಷನ್ಸ್ನ ಬ್ರೇಕ್ ಮಾಡಿ, ಸೊ ಪಾಸ್ ಏನ್ ಕೊಟ್ಟಿರ್ತಾರೆ ಅದನ್ನ ಬ್ರೇಕ್ ಮಾಡಿ ಹೋಗಿ ಅವರ ಫ್ಯಾಮಿಲಿಯವ್ರನ್ನ ತಬ್ಕೊಳ್ಳೋದು, ಅಳೋದು ಎಲ್ಲ ಮಾಡ್ತಾರೆ. 3 ತಿಂಗಳಾಯ್ತು ಬಿಗ್ ಬಾಸ್ ಸ್ಟಾರ್ಟ್ ಆಗಿ, ಅಲ್ಲಿಂದ ಇಲ್ಲಿವರೆಗೂ ಪಾಪ ಮನೆಯವರ ಯಾವುದೇ ರೀತಿಯ ಸಂಪರ್ಕ ಇಲ್ಲ. ಎಲ್ಲೇ ನಾವು ಆಚೆ ಇದ್ದಾಗ ಹೊರಗಡೆ ಹೋದ್ರೂ ಕೂಡ ಫೋನಲ್ಲಿ ಕಾಂಟ್ಯಾಕ್ಟ್ ಇರ್ತಾ ಇತ್ತು, ಮಾತಾಡ್ತಾ ಇದ್ವಿ. ಆದ್ರೆ ಈ ರೀತಿಯಾಗಿ ಫೋನಲ್ಲೂ ಕಾಂಟ್ಯಾಕ್ಟ್ ಇಲ್ಲ, ಯಾವ ರೀತಿ ಮಾತಾಡೋದಕ್ಕಾಗೋದಿಲ್ಲ, ಮೀಟ್ ಮಾಡೋಕ್ಕಾಗಲ್ಲ ಅಂದಾಗ ತುಂಬಾ ಕಷ್ಟ ಆಗಿರತ್ತೆ 3 ತಿಂಗಳವರೆಗೂ ಅಂತ ಹೇಳ್ಬೋದು. ರಕ್ಷಿತಾ ಅವ್ರಿಗೆ ಸೊ ಅವ್ರ ಅಮ್ಮ ಬಂದಿರೋದು ತುಂಬಾ ಖುಷಿಯಾಗಿದೆ. ಅದಷ್ಟೇ ಅಲ್ಲದೆ ಬಿಗ್ ಬಾಸ್ ರಕ್ಷಿತಾಗೋಸ್ಕರ ಕ್ಯಾಮೆರಾ ಹಾಗೆ ಅಡ್ಗೆಯನ್ನ ಕೂಡ ಕಳ್ಸಿಕೊಟ್ಟಿದ್ದಾರೆ. ಅಡ್ಗೆ ಅಂದ್ರೆ ಅವ್ರ ಅಮ್ಮ ಮಾಡಿರೋ ಅಡ್ಗೆ. ಸೊ ಇಲ್ಲಿ ಅವರು ವ್ಲಾಗಿಂಗ್ ಇಂದಾನೇ ತುಂಬಾ ಫೇಮಸ್ ಆಗಿರೋದು. ಹಾಗಾಗಿ ವ್ಲಾಗ್ ಮಾಡ್ತಾ ಸೊ ನೀವು ಇವತ್ತಿನ ಒಂದು ಅಮ್ಮನ್ನ ಬರ ಮಾಡ್ಕೊಂಡು ಅವ್ರ ಜೊತೆ ಎಲ್ಲ ವ್ಲಾಗ್ ಮಾಡಿ ಅಂತ ಹೇಳ್ತಾರೆ. ಅದಷ್ಟೇ ಅಲ್ಲದೆ ಕ್ಯಾಮರಾನು ನಿಮ್ಮದೇ, ಮನೆನೂ ನಿಮ್ಮದೇ, ನೀವು ಇದ್ದೀರಾ, ವ್ಲಾಗ್ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಬಿಗ್ ಬಾಸ್ ಹೇಳಿ ಕ್ಯಾಮ್ರಾ ಕೊಟ್ಟಿದ್ದಾರೆ. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಸೊ ಬಿಗ್ ಬಾಸ್ ಸ್ಪರ್ಧೆಗೆ ಕ್ಯಾಮ್ರಾ ಕೊಟ್ಟು ವ್ಲಾಗಿಂಗ್ ಮಾಡಿ ಅಂತ ಹೇಳ್ತಿರೋದು. ಇದಾದ್ಮೇಲೆ ರಕ್ಷಿತಾ ಅವ್ರಿಗೆ ಅವ್ರ ಅಮ್ಮ ಹೇಳ್ತಾರೆ, ಏನ್ ಕೂದ್ಲೆಲ್ಲ ಈ ರೀತಿ ಕೆದ್ರಕೊಂಡು ಹೇಗಿದೀಯಾ ಅಂತ ಹೇಳ್ತಾರೆ. ಮತ್ತೆ ಕೂದ್ಲು ಜಡೆ ಎಲ್ಲ ಕಟ್ತಾರೆ. ಅದಾದ್ಮೇಲೆ ತುಂಬಾ ಮಾತಾಡ್ಬೇಡ, ತುಂಬಾ ಜಗಳ ಮಾಡ್ತೀಯಾ, ಜಗಳ ಗಂಟಿ, ಜಗಳ ಆಡ್ಬೇಡ ಅಂತ ಕೂಡ ಹೇಳ್ತಾರೆ. ಹೌದು, ರಕ್ಷಿತಾ ಅವರು ತುಂಬಾ ಜೋರು, ತುಂಬಾ ಜಗಳ ಆಡ್ತಾರೆ ಅಂತಾನೆ ಹೇಳ್ಬೋದು. ಆದ್ರೆ ಯಾವುದೇ ಒಂದು ವಿಷಯದಲ್ಲಿ ಪಾಯಿಂಟ್ ಇರುತ್ತೆ ಅವ್ರು ಮಾತಾಡೋದ್ರಲ್ಲಿ ಅಂತ ಹೇಳ್ಬೋದು. ಇದಾದ್ಮೇಲೆ ಬೆತ್ತ ತಂದಿಲ್ವಾ ಬೆತ್ತ ಅಂತ ಹೇಳಿ ಧ್ರುವಂತ್ ಅವರು ರಕ್ಷಿತಾ ಅವರ ತಾಯಿಯವ್ರನ್ನ ಕೇಳ್ತಾರೆ. ಸೊ ಅದಕ್ಕೆ ಗಿಲ್ಲಿ ಅವ್ರು ಹೇಳ್ತಾರೆ, ಬೆತ್ತ ತಂದಿದ್ರೆ ಮೊದ್ಲು ನಿನಗೆ ಹೊಡಿತಾ ಇದ್ರು ಧ್ರುವಂತ್ ಅಣ್ಣ ಅಂತ ಹೇಳಿ ಹೇಳ್ತಾರೆ. ಅದಾದ್ಮೇಲೆ ಧ್ರುವಂತ್ ಅವರು ರಕ್ಷಿತಾ ಅವರ ತಾಯಿಯ ಕಾಲಿಗೆ ಬಿದ್ದು ಕ್ಷಮೆಯನ್ನ ಕೇಳ್ತಾರೆ. ಕ್ಷಮೆ ಯಾಕೆ ಕೇಳ್ತಾರೆ ಅಂದ್ರೆ, ಸೊ ರಕ್ಷಿತಾ ಅವರು ಮತ್ತೆ ಧ್ರುವಂತ್ ಅವರು ಡೇ 1 ಇಂದ ಅವರು ಅಣ್ಣ ತಂಗಿ ತರ ಇದ್ರು. ಅದಾದ್ಮೇಲೆ ಅವರ ಮಧ್ಯೆ ಒಂದು ಭಿನ್ನಾಭಿಪ್ರಾಯ ಬಂದು ಈಗ ದೂರ ಆಗಿದ್ದಾರೆ. ಇವರ ತಪ್ಪುಗಳು ಏನೇ ಇದ್ರೂನು ಅದನ್ನ ರಕ್ಷಿತಾ ಅವ್ರು ಸಹಿಸ್ಕೊಳ್ಳಲ್ಲ, ರಕ್ಷಿತಾ ಅವ್ರ ತಪ್ಪನ್ನ ಧ್ರುವಂತ್ ಅವ್ರು ಸಹಿಸ್ಕೊಳ್ಳೋದಿಲ್ಲ. ಅಷ್ಟೇ ಅಲ್ಲದೆ ಅವ್ರು ಏನೇ ಮಾಡಿದ್ರು ತಪ್ಪು ಅನ್ನೋದು ಇಬ್ಬರ ವಾದ. ಹಾಗಾಗಿ ಮನೆಯಲ್ಲಿ ಅವರಿಬ್ರು ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗ್ತಾನೆ ಇರುತ್ತೆ, ಜಗಳಗಳು ನಡೀತಾನೆ ಇರುತ್ತೆ. ಸೊ ಹಾಗಾಗಿ ಅವರು ಅವ್ರ ಕಾಲಿಗೆ ಬಿದ್ದು ಕ್ಷಮೆಯನ್ನ ಕೇಳ್ತಾರೆ. ಧ್ರುವಂತ್ ಅವರ ಈ ಒಂದು ನಡವಳಿಕೆ ನನ್ಗಂತೂ ತುಂಬಾ ಇಷ್ಟ ಆಯ್ತು. ಏನೇ ಇರ್ಲಿ, ಸೊ ಅವರ ಫ್ಯಾಮಿಲಿಯವರು ಬಂದಾಗ ಚೆನ್ನಾಗಿ ಮಾತಾಡ್ಸೋದು, ಅಥವಾ ಅವರಿಗೆ ಏನಾದ್ರೂ ಬೇಜಾರಾಗಿದ್ರೆ, ಈಗ ಕಂಟೆಸ್ಟೆಂಟ್ಗಳು ಮನೆಯಲ್ಲಿ ಒಬ್ಬೊಬ್ಬ ಕಂಟೆಸ್ಟೆಂಟ್ಗಳಿಗೆ ಹರ್ಟ್ ಮಾಡಿದಾಗ ಮನೆಯವ್ರು ಕೂತ್ ನೋಡಿದಾಗ ಬೇಜಾರಾಗೆ ಬಂದಂತಹ ರಕ್ಷಿತಾ ಅವರ ತಾಯಿಯನ್ನ ಕಾಲಿಗೆ ಬಿದ್ದು ಕ್ಷಮೆಯನ್ನ ಕೇಳ್ತಾರೆ ಧ್ರುವಂತ್ ಅವ್ರು ಅಂತಾನೆ ಹೇಳ್ಬೋದು.
ಹಾಗಾಗಿ
ಇವತ್ತಿನ ಎಪಿಸೋಡ್ ಏನೆಲ್ಲ ಇರುತ್ತೆ, ಅಷ್ಟೇ ಅಲ್ಲದೆ ಯಾವ್ಯಾವ ಕಂಟೆಸ್ಟೆಂಟ್ಗಳ ಫ್ಯಾಮಿಲಿಯವರು ಬರ್ತಾರೆ, ಯಾರೆಲ್ಲ ಎಷ್ಟೆಲ್ಲ ಎಮೋಷನ್ಸ್ ಆಗ್ತಾರೆ, ಅಷ್ಟೇ ಅಲ್ಲದೆ ಕಂಟೆಸ್ಟೆಂಟ್ಗಳ ಸೀಕ್ರೆಟ್ಸ್ ಫ್ಯಾಮಿಲಿಯವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಂತ ಸೀಕ್ರೆಟ್ಸ್ ಏನಾದ್ರೂ ಬಯಲಾಗತ್ತಾ ನೋಡ್ಬೇಕು.
ಈ ವಾರ
ಪೂರ್ತಿ ಎಮೋಷನ್ಸ್ ರೌಂಡ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಫುಲ್ ಫ್ಯಾಮಿಲಿ ರೌಂಡ್ ಇದೆ ಈ ವಾರ ಪೂರ್ತಿ. ಹಾಗಾಗಿ ಫ್ಯಾಮಿಲಿಯವ್ರು ಬಂದಾಗ ಯಾರ್ಯಾರು ಹೇಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ನೋಡ್ಬೇಕು. ನಾನಂತೂ ನಿಜವಾಗ್ಲೂ ಗಿಲ್ಲಿ ಫ್ಯಾಮಿಲಿಯವರು ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ. ಗಿಲ್ಲಿ ಫ್ಯಾಮಿಲಿಯವ್ರು ಅವ್ರ ಬಗ್ಗೆ ಏನ್ ಮಾತಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು.
ಓಕೆ.
ಹಾಗಿದ್ರೆ ನಾನು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಅಪ್ಡೇಟ್ ಅಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.